ಹೇಗಿದ್ದೀರಿ ಎಲ್ಲ? Welcome to the channel. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಆಪ್ಷನ್ ಬೈಯಿಂಗನ್ನು ಮಾಡ್ತಾಯಿದ್ದು. ಪ್ರತಿದಿನ ನಾನು ನನ್ನ ಟ್ರೇಡನ್ನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸಹ ನಾನು ಯಾವ ಟ್ರೇಡನ್ನು ತಗೊಂಡೆ, ಯಾಕೆ ತಗೊಂಡೆ, ಏನಾಯಿತು ಇದೆಲ್ಲವನ್ನು ತೋರಿಸ್ತೀನಿ. ಇವತ್ತಿನ ನನ್ನ ಟ್ರೇಡ್ ಬಗ್ಗೆ ಹೇಳಬೇಕಂದ್ರೆ, ಫಸ್ಟ್ ಟ್ರೇಡಲ್ಲಿ ಇನಿಷಿಯಲಿ ಪ್ರಾಫಿಟಲ್ಲಿತ್ತು, ನಂತರ ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು, ಲಾಸ್ ಆಯಿತು. ಎರಡನೇ ಟ್ರೇಡಲ್ಲಿ ಮೊದಲಿನ ಟ್ರೇಡಿನ ಲಾಸನ್ನು ಕವರ್ ಮಾಡಿ ಒಂದು ಟೈಮಲ್ಲಿ ಒಳ್ಳೆಯ ಪ್ರಾಫಿಟ್ ಆಗ್ತಾಯಿತ್ತು. ಬಟ್ ಅಲ್ಲಿಂದ ಮಾರ್ಕೆಟ್ REVERSE ಆದ ಕಾರಣಕ್ಕೆ ಅದರಲ್ಲೂ ಸಹ ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ಎಂಡ್ ಆಗುವಾಗ ಇಪ್ಪತ್ತಾರು ರೂಪಾಯಿ ಪ್ರಾಫಿಟಲ್ಲಿ ಕ್ಲೋಸ್ ಆಯಿತು. ಬ್ರೋಕರೇಜ್ ಚಾರ್ಜಸನ್ನು ಕನ್ಸಿಡರ್ ಮಾಡಿದರೆ ಇವತ್ತು ಸಹ ಲಾಸ್ ಆಯಿತು. ನಾನು ಮಾರ್ಕೆಟನ್ನು ಅನಲೈಸ್ ಮಾಡಿ ಡೈರೆಕ್ಷನ್ ಬಗ್ಗೆ ಒಂದು ಒಪಿನಿಯನ್ ಪಡ್ಕೊಳ್ಳೋದಕ್ಕೆ ನಿಫ್ಟಿ ಫ್ಯೂಚರ್ ಫುಟ್ ಪ್ರಿಂಟ್ ಚಾರ್ಟನ್ನು ಬಳಸೋದು. ಒಂದು ಒಪಿನಿಯನ್ ಬಂದ ನಂತರ ನಾನು ಸೆನ್ಸೆಕ್ಸಲ್ಲಿ ಟ್ರೇಡನ್ನು ತಗೊಳ್ಳೋದು. ಇವತ್ತು ನಾನು ಮಾರ್ಕೆಟ್ ಓಪನ್ ಆಗಲಿಕ್ಕಿಂತ ಮುಂಚೆ ಒಂದು ಏರಿಯಾವನ್ನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ. ಅದೇನಪ್ಪ ಅಂದರೆ ಈ ಒಂದು ಏರಿಯಾ ಹಿಂದಿನ ದಿನ ಈ ಒಂದು ಏರಿಯಾದಿಂದ ಒಂದು ದೊಡ್ಡ ಡೌನ್ ಫಾಲ್ ಇನಿಷಿಯೇಟ್ ಆಗಿತ್ತು. ಸೊ ಇವತ್ತು ಓಪನ್ ಆದ ನಂತರ ಯಾವ ರೀತಿ ಬಿಹೇವಿಯರ್ ಇರುತ್ತೆ ನೋಡಬೇಕು ಅಂತ ನಾನು ನೋಡ್ತಾ ಇದ್ದೆ. ಸೊ ಇವತ್ತಿನ ಮಾರ್ಕೆಟ್ ಬಗ್ಗೆ ಹೇಳಬೇಕಂದ್ರೆ ಒಂದು ರೀತಿಯಲ್ಲಿ ಫ್ಲ್ಯಾಟ್ ಓಪನಿಂಗ್ ಅಂತಲೇ ಹೇಳ್ಬೋದು. ಹಿಂದಿನ ದಿನದ ಕ್ಲೋಸ್ ಹತ್ರನೇ ಓಪನ್ ಆಯಿತು ನಿಫ್ಟಿ ಫ್ಯೂಚರ್. ಅಲ್ಲಿಂದ ಇನಿಷಿಯಲಿ ಒಂದು ದೊಡ್ಡ ಅಪ್ಮೂವನ್ನು ಕೊಡ್ತು, ನಂತರ ರಿಜೆಕ್ಟ್ ಆಗಿ ಕೆಳಗಡೆ ಬಂತು, ನಂತರ ಇಲ್ಲಿ ಸಪೋರ್ಟನ್ನು ತಗೊಂಡು ಅಪ್ಮೂವ್ ಕಾಣೋಕೆ ಸಿಕ್ತು. ಹೀಗೆ ಅಪ್ಮೂವ್ ಬರ್ತಾ ಇದ್ದಾಗ ನಾನು ಒಂದಿಷ್ಟು ಏರಿಯಾವನ್ನು ಇಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡೆ. ಇದು ಯಾವ ಏರಿಯಾಪ್ಪ ಅಂದರೆ ಈ ಅಪ್ಮೂವಲ್ಲಿ ಅಗ್ರೆಸಿವ್ ಬೈ ಬಂದಂತಹ ಒಂದು ಏರಿಯಾ. ಸೊ ಈ ಅಪ್ಮೂವ್ ಕಂಟಿನ್ಯೂ ಆಯಿತು. ಇಲ್ಲಿ ನಾನೇನು ಒಂದು ಏರಿಯಾವನ್ನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ ಅಂದರೆ ಹಿಂದಿನ ದಿನ ಡೌನ್ಫಾಲ್ ಇನಿಷಿಯೇಟ್ ಆದ ಏರಿಯಾ, ಆ ಏರಿಯಾವನ್ನು ಅಪ್ರೋಚ್ ಮಾಡ್ತು. ಸೊ ಇಲ್ಲಿ ಈ ಏರಿಯಾವನ್ನು ಅಪ್ರೋಚ್ ಮಾಡಿದಾಗ ನಾವು ಚಾರ್ಟನ್ನು ನೋಡೋದಾದರೆ ಇಲ್ಲಿ ಅಗ್ರೆಸಿವ್ ಬೈಯಿಂಗ್ ಬಂತು, ಬಟ್ ಮೇಲೆ ಹೋಗಲಿಕ್ಕೆ ಆಗಲಿಲ್ಲ. ನಂತರ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತು, ಪುನಃ ಮೇಲೆ ಹೋಗಲಿಕ್ಕೆ ಟ್ರೈ ಮಾಡ್ತು, ಆಗಲಿಲ್ಲ. ಸೊ ಇದನ್ನು ನಾನು ಯಾವ ರೀತಿ ಅನಲೈಸ್ ಮಾಡಿದೆ ಅಂದರೆ, ಸೆಲ್ಲರ್ಸ್ ಇರುವಂತಹ ಒಂದು ಏರಿಯಾದಲ್ಲಿ ಅಗ್ರೆಸಿವ್ ಆಗಿ ಬೈ ಮಾಡಿದರೂ ಸಹ ಪ್ರೈಸನ್ನು ಮೇಲೆ ತಗೊಂಡು ಹೋಗಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಅದರ ಅರ್ಥ ಇಲ್ಲಿ ಯಾರೋ ಒಬ್ಬ ಸೆಲ್ಲರ್ ಎಲ್ಲ ಬೈಯಿಂಗನ್ನು ಅಬ್ಸಾರ್ಬ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಹಾಗಾಗಿ ನಾನೊಂದು ಪುಟ್ ಆಪ್ಷನನ್ನು ಬೈ ಮಾಡಲಿಕ್ಕೆ ಡಿಸೈಡ್ ಮಾಡಿದೆ. ನಾನು ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಒಂದು ಪುಟ್ ಆಪ್ಷನನ್ನು ಈ ಒಂದು ಕ್ಯಾಂಡಲಲ್ಲಿ ಎಂಟ್ರಿ ಮಾಡಿದೆ. ನಾನು ಸೆನ್ಸೆಕ್ಸಲ್ಲಿ eighty three thousand three hundred put ಆಪ್ಷನನ್ನು by ಮಾಡಿದ್ದು ಹತ್ತು ಗಂಟೆ ಮೂವತ್ತ ಐದು ನಿಮಿಷಕ್ಕೆ ಇನ್ನೂರ ಹತ್ತೊಂಬತ್ತು ರೂಪಾಯಿ ಇಪ್ಪತ್ತು ಪೈಸೆಗೆ ಬೈ ಮಾಡಿದ್ದು. ಇನಿಷಿಯಲಿ ನಾನಿಲ್ಲಿ ಬೈ ಮಾಡಿದ ನಂತರ ಮಾರ್ಕೆಟ್ ಕೆಳಗಡೆ ಬಂತು, ಆಗ ನನಗೆ ಪ್ರಾಫಿಟ್ ಆಗ್ತಾಯಿತ್ತು. ನಂತರ ಮಾರ್ಕೆಟ್ ಒಂದು ರಿಟ್ರೇಸನ್ನು ಕೊಡ್ತು. ಆ್ಯಕ್ಚುಲಿ ನಾನು ಇಷ್ಟು ದೊಡ್ಡ ರಿಟ್ರೇಸ್ ಬರುತ್ತೆ ಅಂತ ಆ್ಯಂಟಿಸಿಪೇಟ್ ಮಾಡಿರಲಿಲ್ಲ. ನನ್ನ ಆ್ಯಂಟಿಸಿಪೇಷನ್ ಇದ್ದಿದ್ದು ಮಾರ್ಕೆಟ್ ಒಂದು ಸಣ್ಣ ರಿಟ್ರೇಸ್ಮೆಂಟನ್ನು ಕೊಡುತ್ತೆ, ಅಲ್ಲಿಂದ ಒಂದು ದೊಡ್ಡ ಡೌನ್ಫಾಲ್ ಬರ್ಬೋದು ಅಂತ ಆ್ಯಂಟಿಸಿಪೇಟ್ ಮಾಡಿದ್ದೆ. ಬಟ್ ಇವತ್ತು ಸ್ವಲ್ಪ ಜಾಸ್ತಿನೇ ರಿಟ್ರೇಸ್ಮೆಂಟ್ ಬಂತು. ಪುನಃ ಮಾರ್ಕೆಟ್ ಈ ಹೈಯನ್ನು ಬ್ರೇಕ್ ಮಾಡಲಿಕ್ಕೆ ಟ್ರೈ ಮಾಡ್ತು. ಸೊ ನನ್ನ ಈ ಟ್ರೇಡಲ್ಲಿ ಇನಿಷಿಯಲಿ ನನಗೆ ಪ್ರಾಫಿಟ್ ಆಗ್ತಾಯಿತ್ತು. ನಂತರ ಮಾರ್ಕೆಟ್ ಅಪ್ಸೈಡ್ ರಿಟ್ರೇಸ್ಮೆಂಟನ್ನು ಕೊಟ್ಟಾಗ ಪುಟ್ ಆಪ್ಷನಲ್ಲಿ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಪ್ರಾಫಿಟ್ ಆಗ್ತಾಯಿದ್ದಾಗ ನಾನು ಎಸ್ ಎಲ್ ಅನ್ನು ಟ್ರೈಲ್ ಮಾಡ್ಕೊಂಡಿದ್ದೆ.
ಸೊ ಫೈನಲಿ ಮಾರ್ಕೆಟ್ ಈ ಒಂದು ಕ್ಯಾಂಡಲಲ್ಲಿ ಹೈಯನ್ನು ಬ್ರೇಕ್ ಮಾಡಲಿಕ್ಕೆ ಅಟೆಂಪ್ಟ್ ಮಾಡಿದಾಗ ನನ್ನ ಎಸ್ ಎಲ್ ಹಿಟ್ಟಾಯಿತು. ಸೊ ಇದು ನೂರ ತೊಂಬತ್ತೆಂಟು ರೂಪಾಯಿ ತೊಂಬತ್ತು ಪೈಸೆಗೆ, ಅಂದರೆ ಒಂದು ಇಪ್ಪತ್ತು ಪಾಯಿಂಟಲ್ಲಿ ನನ್ನ ಎಸ್ ಎಲ್ ಹಿಟ್ಟಾಯಿತು. ಸೊ ಈ ಟ್ರೇಡಿನ ಪಿ ಆ್ಯಂಡ್ ಎಲ್ ಬಗ್ಗೆ ಹೇಳೋದಾದರೆ, ಇದು ಇವತ್ತಿನ ನನ್ನ ಫಸ್ಟ್ ಟ್ರೇಡ್ ಆಗಿತ್ತು. ಎಂಟ್ರ್ ಮಾಡಿದ್ದೆ, ಇನಿಷಿಯಲಿ ಪ್ರಾಫಿಟಲ್ಲಿತ್ತು ಒಂದು ನಾನ್ನೂರು ನಾನ್ನೂರೈವತ್ತು ರೂಪಾಯಿ. ನಂತರ ನಾನ್ನೂರು ರೂಪಾಯಿ ಲಾಸಲ್ಲಿ ಎಕ್ಸಿಟ್ ಆಯಿತು. ಸೊ ಇನಿಷಿಯಲಿ ನಾನು ಫೋರ್ಟಿ ಪಾಯಿಂಟ್ ಎಸ್ ಎಲ್ ಅನ್ನು ಇಟ್ಕೊಂಡಿದ್ದೆ. ಮಾರ್ಕೆಟ್ ನನ್ನ ಡೈರೆಕ್ಷನಲ್ಲಿ ಬಂದ ಹಾಗೆ ನಾನು ಎಸ್ ಎಲ್ ಅನ್ನು ಟ್ರೈಲ್ ಮಾಡ್ತಾ ಬಂದಿದ್ದೆ. ಸೊ ಟ್ವೆಂಟಿ ಪಾಯಿಂಟ್ಗೆ ನನ್ನ ಎಸ್ ಎಲ್ ಬಂದಿತ್ತು. ಅಲ್ಲಿ ಈ ಒಂದು ಕ್ಯಾಂಡಲಲ್ಲಿ ಎಸ್ ಎಲ್ ಹಿಟ್ಟಾಯಿತು. ಆ್ಯಕ್ಚುಲಿ ಇದು ಫೇಕ್ಔಟ್ ಆಗಿತ್ತು. ಅಲ್ಲಿಂದ ಮಾರ್ಕೆಟ್ ಕೆಳಗಡೆ ಬಂತು. ಒಂದು ವೇಳೆ ನನ್ನ ಎಸ್ ಎಲ್ ಹಿಟ್ ಆಗಿಲ್ಲದೆ ಇದ್ದರೆ ಈ ಟ್ರೇಡಲ್ಲಿ ನನಗೆ ಒಳ್ಳೆಯ ಪ್ರಾಫಿಟ್ ಸಹ ಸಿಗುವ ಸಾಧ್ಯತೆ ಇತ್ತು. ಬಟ್ ಅಗೇನ್ ನಾವು ಟ್ರೇಡನ್ನು ತಗೊಳ್ಳುವಾಗ ಪ್ರಾಫಿಟ್ ನಮ್ಮ ಕಂಟ್ರೋಲಲ್ಲಿ ಇರುವುದಿಲ್ಲ, ನಮ್ಮ ಕಂಟ್ರೋಲಲ್ಲಿ ಇರುವಂಥದ್ದು ಎಸ್ ಎಲ್. ಕೆಲವೊಂದು ದಿನಗಳಲ್ಲಿ ನಮ್ಮ ಏನೊಂದು ಎಸ್ ಎಲ್ಲು ಅಥವಾ ನಮ್ಮ ಯಾವುದೋ ಒಂದು ಪ್ರೈಸ್ ಲೆವೆಲ್ ಇರುತ್ತೋ ಅದು ಟಚ್ ಆಗುತ್ತೆ, ನಮ್ಮನ್ನು ಟ್ರೇಡಿಂದ ಹೊರಗೆ ಹಾಕುತ್ತೆ, ನಂತರ ನಮ್ಮ ಸೈಡಲ್ಲಿ ಮಾರ್ಕೆಟ್ ಮೂವ್ ಆಗುತ್ತೆ. ಸೊ ಆ ರೀತಿಯ ಸಿಚುವೇಶನ್ಗಳನ್ನು ನಾವು ನೋಡಬೇಕಾಗತ್ತೆ. ಸೊ ಇವತ್ತು ಸಹ ಆ ರೀತಿಯ ಒಂದು ದಿನ ಅಂತ ಹೇಳ್ಬೋದು. ನಂತರ ಇಲ್ಲಿ ಮಾರ್ಕೆಟ್ ಕೆಳಗಡೆ ಬಂತು. ನಾನು ಟ್ರೇಡಲ್ಲಿ ಇರಲಿಲ್ಲ, ಏನಾದರೂ ಆಪರ್ಚುನಿಟಿ ಸಿಗುತ್ತಾ ಅಂತ ನೋಡ್ತಿದ್ದೆ. ಕೆಳಗಡೆ ಬರುವಾಗ ನಾನೇನೋ ಒಂದು ಏರಿಯಾವನ್ನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ, ಅಗ್ರೆಸಿವ್ ಬೈ ಬಂದಂತಹ ಒಂದು ಏರಿಯಾ. ಅಲ್ಲಿ ಸ್ವಲ್ಪ ಸಪೋರ್ಟ್ ಕಾಣೋಕ್ಕೆ ಸಿಕ್ತು, ಯಾಕಂದರೆ ನೀವು ಇಲ್ಲಿ ಕ್ಯಾಂಡಲಲ್ಲಿ ನೋಡೋದಾದರೆ ವಿಕ್ ಮಾಡ್ತು ಇಲ್ಲಿ. ನಂತರ ಈ ಲೆವೆಲನ್ನು ಪುನಃ ರೀಟೆಸ್ಟ್ ಮಾಡಲಿಕ್ಕೆ ಬಂತು, ಆಗಲೂ ಸಹ ಇಲ್ಲಿ ಸಪೋರ್ಟ್ ಬಂತು, ಮೇಲ್ಗಡೆ ಬಂತು. ನಂತರ ಇಲ್ಲಿ ಕೆಳಗಡೆ ರಿಟ್ರೇಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಆಗ ನಾನೊಂದು ಕಾಲ್ ಆಪ್ಷನನ್ನು ಬೈ ಮಾಡಲಿಕ್ಕೆ ಡಿಸೈಡ್ ಮಾಡಿದೆ. ಒಂದು ಗಂಟೆ ಮೂರು ನಿಮಿಷಕ್ಕೆ ನಾನು ಒಂದು ಕಾಲ್ ಆಪ್ಷನನ್ನು ಬೈ ಮಾಡಿದೆ. ಇಲ್ಲಿ ನಾನು ಬೈ ಮಾಡಿದ್ದು ಈ ಒಂದು ಏರಿಯಾವನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು. ಒಂದು ಬೆಳಿಗ್ಗೆ ಮಾರ್ಕೆಟ್ ಮೇಲೆ ಹೋಗುವಾಗ ಇಲ್ಲಿ ಅಗ್ರೆಸಿವ್ ಬೈಯಿಂಗ್ ಬಂದಿತ್ತು. ನಂತರ ಈ ಒಂದು ಏರಿಯಾ ಎರಡು ಸಲ ಟೆಸ್ಟ್ ಆಗಿ ಇಲ್ಲಿ ಬೈಯಿಂಗ್ ಬಂದಿರೋದು ನನಗೆ ಕಾಣೋಕ್ಕೆ ಸಿಕ್ಕಿತ್ತು. ಸೊ ಹಾಗಾಗಿ ನಾನು ವಾಪಸ್ ಪ್ರೈಸ್ ಈ ಒಂದು ಏರಿಯಾವನ್ನು ಅಪ್ರೋಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಟ್ರೇಡನ್ನು ಎಂಟ್ರಿ ಮಾಡಿದೆ. ನಾನಿಲ್ಲಿ ಈ ರೀತಿಯ ಫೇಕ್ಔಟ್ಗಳಿಗೆ ರೆಡಿಯಾಗಿದ್ದೆ, ಯಾಕಂದರೆ ಹಿಂದೆ ನಾನು ಒಂದಿಷ್ಟು ಟ್ರೇಡ್ಗಳನ್ನು ನೋಡಿದಾಗ ಈ ರೀತಿಯ ಫೇಕ್ಔಟ್ಗಳನ್ನು ನೋಡಿದ್ದೆ. ಸೊ ಇನಿಷಿಯಲಿ ನಾನು ಫೋರ್ಟಿ ಪಾಯಿಂಟ್ ಎಸ್ ಎಲನ್ನು ಇಟ್ಕೊಂಡಿದ್ದೆ. ನಂತರ ಮಾರ್ಕೆಟ್ ನನ್ನ ಸೈಡ್ಗೆ ಬಂದ ಹಾಗೆ ನಾನು ಟ್ರೈಲ್ ಮಾಡೋಕ್ಕೆ ಡಿಸೈಡ್ ಮಾಡಿದ್ದೆ. ಸೊ ಈ ಬಾರಿ ನಾನು ಸೆನ್ಸೆಕ್ಸಲ್ಲಿ ಏಯ್ಟಿ ಫೋರ್ ತೌಸಂಡ್ ಕಾಲ್ ಆಪ್ಷನನ್ನು ಬೈ ಮಾಡಿದ್ದು. ನಾನು ಇದನ್ನು ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ನಲವತ್ತು ಪೈಸೆಗೆ ಬೈ ಮಾಡಿದ್ದು. ಇನಿಷಿಯಲಿ ಸ್ವಲ್ಪ ಪ್ರಾಫಿಟಲ್ಲಿತ್ತು. ನಂತರ ನೀವೇನು ಇಲ್ಲಿ ಒಂದು ಡೌನ್ ಪುಷನ್ನು ನೋಡ್ತೀರಿ. ಇಲ್ಲಿ ಈ ಕ್ಯಾಂಡಲಲ್ಲಿ ಇದು ಒಂದು ಒಂದು ಹತ್ತು ಹನ್ನೆರಡು ರೂಪಾಯಿ ನನ್ನ ಎಂಟ್ರಿ ಪ್ರೈಸ್ಗಿಂತ ಕೆಳಗಡೆ ಬಂದಿತ್ತು ಅಷ್ಟೇ. ನಂತರ ಇಮ್ಮಿಡಿಯೇಟ್ಲಿ ರಿಕವರ್ ಆಯಿತು. ನಂತರ ಒಂದು ಒಳ್ಳೆಯ ಅಪ್ಮೂವ್ ಇಲ್ಲಿ ಕಾಣೋಕ್ಕೆ ಸಿಕ್ತು. ಈ ಅಪ್ಮೂವ್ ಬಂದಾಗ ನಾನು ಈ ಅಪ್ಮೂವ್ ಕಂಟಿನ್ಯೂ ಆಗತ್ತೆ ಅಂತ ಆ್ಯಂಟಿಸಿಪೇಟ್ ಮಾಡ್ತಾಯಿದ್ದೆ. ಈ ಒಂದು ಹೈಯಲ್ಲಿ ಈ ಒಂದು ಕ್ಯಾಂಡಲ್ ಏನಿದೆ, ಇದು ರೆಡ್ ಕ್ಯಾಂಡಲ್, ಇದು ಇವತ್ತಿನ ಹೈಯಲ್ಲಿ ಬಂದಿದೆ ಅನ್ನೋದು ಬಿಟ್ಟರೆ ನನಗೆ ಯಾವುದೇ ರಿವರ್ಸಲ್ ಸಿಗ್ನಲ್ ತೋರ್ತಾ ಇರಲಿಲ್ಲ. ನನ್ನ ಆ್ಯಂಟಿಸಿಪೇಷನ್ ಏನಿತ್ತಪ್ಪ ಅಂದರೆ ಇಲ್ಲಿ ಸ್ವಲ್ಪ ಸ್ಟಾಪ್ ಆಗುತ್ತೆ ಈ ಮೂವ್, ಸಣ್ಣಕ್ಕೆ ಒಂದು ಡೌನ್ ಸೈಡ್ ರಿಟ್ರೇಸ್ ಮಾಡುತ್ತೆ, ನಂತರ ಅಲ್ಲಿಂದ ಈ ಅಪ್ ಮೂವ್ ಕಂಟಿನ್ಯೂ ಆಗ್ಬೋದು ಅಂತ ನಾನು ಆ್ಯಂಟಿಸಿಪೇಟ್ ಮಾಡಿದ್ದೆ. ಬಟ್ ಇವತ್ತು ಹಾಗೆ ಆಗಲಿಲ್ಲ. ಎಷ್ಟು ಕ್ವಿಕ್ಕಲ್ಲಿ ಮೇಲೆ ಹೋಗಿತ್ತು ಅಷ್ಟೇ ಕ್ವಿಕ್ಕಲ್ಲಿ ಮಾರ್ಕೆಟ್ ಕೆಳಗಡೆ ಬಂತು. ಸೊ ಇಲ್ಲಿ ನೀವು ನೋಡೋದಾದರೆ ಇನಿಷಿಯಲಿ ನಾನು ಫೋರ್ಟಿ ಪಾಯಿಂಟ್ ಎಸ್ ಎಲ್ ಅನ್ನು ಇಟ್ಕೊಂಡಿದ್ದೆ. ಮಾರ್ಕೆಟ್ ನನ್ನ ಸೈಡ್ಗೆ ಬಂದ ಹಾಗೆ ನಾನು ಎಸ್ ಎಲ್ ಅನ್ನು ಟ್ರೈಲ್ ಮಾಡ್ತಾ ಬಂದಿದ್ದೆ. ಯಾವಾಗ ಈ ಒಂದು ಕ್ಯಾಂಡಲಲ್ಲಿ ಪ್ರೀಮಿಯಂ ಮುನ್ನೂರು ಮುನ್ನೂರ ಹನ್ನೆರಡಕ್ಕೆ ಹೋಗಿತ್ತು, ನಾನು ಎಸ್ ಎಲ್ ಅನ್ನು ಈ ಕ್ಯಾಂಡಲಿನ ಕೆಳಗಡೆ ತಂದು ಇಟ್ಕೊಂಡಿದ್ದೆ. ಸೊ ಅದಾದ ನಂತರ ಮಾರ್ಕೆಟ್ ಇಲ್ಲಿ REVERSE ಮಾಡಿದಾಗ ಪ್ರೀಮಿಯಂ ಡಿಕೆ ಬಂತು, ನನ್ನ ಈ ಒಂದು ಎಸ್ ಎಲ್ ಅನ್ನು ಹಿಟ್ ಮಾಡ್ತು. ನನ್ನ ಟ್ರೇಡಿಂಗಲ್ಲಿ ಈಗ ಇರುವಂತಹ ಒಂದು ಚಾಲೆಂಜ್ ಏನಪ್ಪ ಅಂದರೆ, ನನಗೆ ಪ್ರಾಫಿಟ್ ಆಗ್ತಾ ಇರುವಾಗ ಯಾವ ರೀತಿ ಎಸ್ ಎಲ್ ಅನ್ನು ಟ್ರೈಲ್ ಮಾಡೋದು ಅಂತ ಹೇಳಿ. ಸೊ ಈಗ ಏನಾಗ್ತಿದೆ ಅಂದರೆ, ಒಂದಿಷ್ಟು ದಿನಗಳಲ್ಲಿ ನಾನು ಎಸ್ ಎಲ್ ಅನ್ನು ಟೈಟಾಗಿ ಟ್ರೈಲ್ ಮಾಡ್ತಾಯಿದ್ದೆ. ಫಾರ್ ಎಕ್ಸಾಂಪಲ್ ಮುನ್ನೂರು ಮುನ್ನೂರ ಹತ್ತರಲ್ಲಿ ಒಂದೇನಾದರೂ ಇಟ್ಕೊಂಡಿದ್ರೆ ಆ ದಿನ ನನ್ನ ಎಸ್ ಎಲ್ ಜಸ್ಟ್ ಹಿಟ್ ಆಗ್ತಾಯಿತ್ತು, ಅಲ್ಲಿಂದ ಮಾರ್ಕೆಟ್ ನನ್ನ ಸೈಡಲ್ಲಿ ಮೂವ್ ಆಗಿ ದೊಡ್ಡ ಮೂವನ್ನು ಕೊಡ್ತಾಯಿತ್ತು. ಬಟ್ ಇವತ್ತು ನಾನು ಎಸ್ ಎಲ್ ಅನ್ನು ಕೆಳಗಡೆ ಇಟ್ಕೊಂಡು ದೊಡ್ಡ ಮೂವನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ರೆಡಿ ಆಗಿದ್ದೆ. ಬಟ್ ಇವತ್ತು ಆ ಒಂದು ಎಸ್ ಎಲ್ ಏನಿದೆ ಅದು ಹಿಟ್ಟಾಯಿತು. ಸೊ ಈಗ ನಾನು ನನ್ನ ಟ್ರೇಡಿಂಗಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಬೇಕಾಗಿದೆ. ಯಾವ ರೀತಿ ಪ್ರಾಫಿಟ್ ಬಂದಾಗ ನಾನು ಅದನ್ನು ಟ್ರೈಲ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಕೆಲಸವನ್ನು ಮಾಡಬೇಕಾಗಿದೆ. ಒಂದು ಟೈಮಲ್ಲಿ ಈ ಟ್ರೇಡಲ್ಲಿ ನನಗೆ ಹಂಡ್ರೆಡ್ ಪಾಯಿಂಟ್ ಸಿಕ್ಕಿತ್ತು. ಬಟ್ ಫೈನಲಿ ನಾನು ಕ್ಲೋಸ್ ಮಾಡಿದ್ದು ಕೇವಲ ಇಪ್ಪತ್ತು ಪಾಯಿಂಟ್ ಪ್ರಾಫಿಟಲ್ಲಿ. ನೀವಿಲ್ಲಿ ನೋಡ್ಬೋದು, ಎಂಟ್ರಿ ಮಾಡಿದಾಗಿನಿಂದ ಹೆಚ್ಚಿನ ಹೊತ್ತು ಪ್ರಾಫಿಟಲ್ಲೇ ಇತ್ತು. ಒಂದು ಟೈಮಲ್ಲಿ ಎರಡು ಸಾವಿರ ಪ್ರಾಫಿಟನ್ನು ಟಚ್ ಮಾಡಿತ್ತು. ನಂತರ ಒಂದೂವರೆ ಸಾವಿರ ಒಂದು ಸಾವಿರದ ಎಂಟುನೂರು ರೂಪಾಯಲ್ಲಿ ಸ್ಟೇಬಲ್ ಆಗಿತ್ತು. ನಂತರ ದೊಡ್ಡದಾದ ಈ ಒಂದು ಡೌನ್ ಮೂವ್ ಬಂದ ಕಾರಣಕ್ಕೆ ಇಮ್ಮಿಡಿಯೇಟ್ಲಿ ಪ್ರೀಮಿಯಮಲ್ಲಿ ಡಿಕೆ ಬಂತು. ಅದರಿಂದಾಗಿ ನಾನು ಟ್ರೈಲ್ ಮಾಡಿದ ಪಾಯಿಂಟಲ್ಲಿ ಎಸ್ ಎಲ್ ಹಿಟ್ಟಾಯಿತು. ನಾನ್ನೂರ ಮೂವತ್ತೆರಡು ರೂಪಾಯಿ ಈ ಟ್ರೇಡಲ್ಲಿ ಪ್ರಾಫಿಟ್ ಆಯಿತು. ಪ್ರಾಫಿಟನ್ನು ಟ್ರೈಲ್ ಮಾಡುವಲ್ಲಿ ನಾನು ಒಂದಿಷ್ಟು ಬೆಟರ್ ಆಪ್ಷನನ್ನು ಹುಡುಕಲಿಕ್ಕೆ ಸಾಧ್ಯ ಆದರೆ ಆಗ ನಾನು ಇನ್ನೂ ಹೆಚ್ಚಿನ ಪ್ರಾಫಿಟನ್ನು ಮಾಡಬಹುದು. ನಾನು ಇದುವರೆಗೆ ಮಾಡಿರುವ ಆಪ್ಷನ್ ಬೈಯಿಂಗಲ್ಲಿ ನಾನು ಮ್ಯಾಕ್ಸ್ ಕ್ಯಾಪ್ಚರ್ ಮಾಡಿದ್ದು ನೂರ ಅರವತ್ತರಿಂದ ನೂರ ಎಪ್ಪತ್ತು ಪಾಯಿಂಟ್ ಹತ್ತಿರ. ಬಟ್ ಐಡಿಯಲಿ ಒಂದಿಷ್ಟು ಸಿಚುವೇಷನ್ಗಳಲ್ಲಿ ನನಗೆ ಇನ್ನೂರೈವತ್ತು ಮುನ್ನೂರು ಪಾಯಿಂಟನ್ನು ಸಹ ಆ ಟ್ರೇಡಲ್ಲಿ ಕ್ಯಾಪ್ಚರ್ ಮಾಡುವ ಸಾಧ್ಯತೆ ಇತ್ತು. ಆ ಒಂದು ಸಿಚುವೇಷನ್ಗಳಲ್ಲಿ ನಾನು ಅರ್ಲಿ ಎಕ್ಸಿಟ್ ಮಾಡ್ತಾಯಿದ್ದೆ. ಬಟ್ ರೀಸೆಂಟಾಗಿ ನಾನು ಅರ್ಲಿ ಎಕ್ಸಿಟ್ ಮಾಡೋದನ್ನು ಅವಾಯ್ಡ್ ಮಾಡಿ ಟ್ರೈಲ್ ಮಾಡೋದರ ಬಗ್ಗೆ ಫೋಕಸ್ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ಚಾರ್ಟಲ್ಲಿ ನನಗೆ ಜಸ್ಟ್ ಇದೊಂದು ರೆಡ್ ಕ್ಯಾಂಡಲ್ ಬಂದಿದೆ ಇಲ್ಲಿ ಹೈಯಲ್ಲಿ ಅಂತ ಮಾತ್ರ ತೋರ್ತು ಬಿಟ್ಟರೆ ಇಲ್ಲಿಂದ ಕಂಪ್ಲೀಟಾಗಿ ಮಾರ್ಕೆಟ್ REVERSE ಆಗುತ್ತೆ ಅನ್ನೋದಕ್ಕೆ ಈ ಒಂದು ಟೈಮ್ ಪೀರಿಯಡಲ್ಲಿ ಯಾವುದೇ ಸಿಗ್ನಲ್ ಕಾಣೋಕ್ಕೆ ಸಿಗಲಿಲ್ಲ. ಸೊ ಹಾಗಾಗಿ ನಾನು ವೆಯ್ಟ್ ಮಾಡಿದೆ, ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ಸೊ ಒಟ್ಟಾರೆ ಹೇಳಬೇಕಂದ್ರೆ ಎರಡು ಟ್ರೇಡನ್ನು ತಗೊಂಡಿದ್ದು ಫೈನಲಿ ಒಂದು ಇಪ್ಪತ್ತಾರು ರೂಪಾಯಿ ಪ್ರಾಫಿಟಲ್ಲಿ ಕ್ಲೋಸ್ ಆಯಿತು. ಬ್ರೋಕರೇಜ್ ಚಾರ್ಜಸನ್ನು ಕನ್ಸಿಡರ್ ಮಾಡಿದರೆ ಅದು ಲಾಸ್ಗೆ ಬರುತ್ತೆ. ಈ ಎಲ್ಲ ಡೀಟೇಲನ್ನು ನಾನು ನನ್ನ ಡ್ಯಾಶ್ ಬೋರ್ಡ್ಗೆ ಎಂಟರ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡೋದಾದರೆ ಇವತ್ತು ಥರ್ಸ್ಡೇ ಎರಡು ಟ್ರೇಡನ್ನು ತೊಗೊಂಡಿದ್ದು, ಒಂದು ಟ್ರೇಡಲ್ಲಿ ವಿನ್ ಆಗಿದ್ದು, ಒಂದು ಟ್ರೇಡಲ್ಲಿ ಲಾಸ್ ಮಾಡ್ಕೊಂಡಿದ್ದು.
ಬ್ರೋಕರೇಜ್ ಚಾರ್ಜಸ್ ಎಲ್ಲವನ್ನು ಆ್ಯಡ್ ಮಾಡಿದಾಗ ತೊಂಬತ್ನಾಲ್ಕು ರೂಪಾಯಿ ಲಾಸ್ ಆಯಿತು. ಕಂಟಿನ್ಯೂಸ್ ಆಗಿ ನಾನು ಟ್ರೇಡ್ ಮಾಡಿದ ಕಳೆದ ಮೂರು ದಿನಗಳಲ್ಲಿ ನಾನು ಲಾಸನ್ನು ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಈ ವೀಕ್ ಬಗ್ಗೆ ಹೇಳಬೇಕಂದ್ರೆ ಏಳು ಟ್ರೇಡ್, ಹದಿನಾಲ್ಕು ಪರ್ಸೆಂಟ್ ವಿನ್ ರೇಟ್, ಎರಡು ಸಾವಿರದ ಒಂಬೈನೂರ ಹತ್ತೊಂಬತ್ತು ರೂಪಾಯಿ ಲಾಸಲ್ಲಿದೆ. ಈ ಮಂತ್ ಬಗ್ಗೆ ಹೇಳಬೇಕಂದ್ರೆ ಐದು ಟ್ರೇಡ್, ಇಪ್ಪತ್ತು ಪರ್ಸೆಂಟ್ ವಿನ್ ರೇಟ್, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂಪಾಯಿ ಲಾಸಲ್ಲಿದೆ. ಒಟ್ಟಾರೆ ನಾನಿಲ್ಲಿ ಡ್ಯಾಶ್ಬೋರ್ಡ್ಗೆ ಬಂದರೆ ಏಪ್ರಿಲ್ ಹದಿನೈದರಿಂದ ಇಲ್ಲಿಯವರೆಗೆ ನೂರ ಎಂಟು ಟ್ರೇಡ್ ಆಯಿತು. Thirty four point two percent win rate, ಏಳು ಸಾವಿರದ ಒಂಬೈನೂರ ಹತ್ತೊಂಬತ್ತು ರೂಪಾಯಿ ಆ್ಯಕ್ಚುಯಲ್ ಪ್ರಾಫಿಟಲ್ಲಿದೆ. ಬೇಸ್ ಕ್ಯಾಪಿಟಲ್ ಯೂಸ್ ಮಾಡಿರೋದು ಆರು ಸಾವಿರ ರೂಪಾಯಿ, ಚಾರ್ಜಸ್ ಆರು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಆಯಿತು. ಇಲ್ಲೇನು ಪ್ರಾಫಿಟ್ ತೋರ್ತಾ ಇದೆ, ಇದು ಚಾರ್ಜಸ್ ಎಲ್ಲವನ್ನು ಕಳೆದ ನಂತರ ಆಗಿರುವಂತಹ actual profit. Risk reward one is to two point four ಇದೆ. ಸೊ ಕಂಟಿನ್ಯೂಸ್ ಆಗಿ ಆರು ಟ್ರೇಡಲ್ಲಿ ನನಗೆ ಲಾಸ್ ಆಗಿತ್ತು, ಬಟ್ ಕೊನೆಯ ಟ್ರೇಡಲ್ಲಿ ವಿನ್ ಆಯಿತು. ಸೊ ನನ್ನ ಲೂಸಿಂಗ್ ಸ್ಟ್ರೀಕ್ ಎಂಡ್ ಆಯಿತು ಅಂತ ಹೇಳ್ಬೋದು. ಸೊ ಇದಿಷ್ಟು ನನ್ನ ಇವತ್ತಿನ ಟ್ರೇಡಲ್ಲಿ ಏನಾಯ್ತು ಅಂತ ಹೇಳಿ, ನಿಮ್ಮ ಟ್ರೇಡಲ್ಲಿ ಏನಾಯ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಒಪಿನಿಯನನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.